ಬೆಳಿಗ್ಗೆ ಖಾಲಿ ಹೊಟ್ಟೆಯ ಸಮಯವು ಮಾನವ ದೇಹಕ್ಕೆ ಅತ್ಯಂತ ಮಹತ್ವದ ಸಮಯ. ರಾತ್ರಿ ನಿದ್ರೆಯ ಸಮಯದಲ್ಲಿ ನಾವು ಯಾವುದೇ ಆಹಾರ ಸೇವಿಸದೇ ಇರುವುದರಿಂದ ದೇಹವು ಸ್ವಯಂ ಶುದ್ಧೀಕರಣ ಪ್ರಕ್ರಿಯೆ ನಡೆಸಿರುತ್ತದೆ. ಈ ಸಮಯದಲ್ಲಿ ಯಕೃತ್, ಅಂತ್ರಗಳು, ಮೂತ್ರಪಿಂಡಗಳು ಮತ್ತು ಜೀರ್ಣಾಂಗಗಳು ವಿಶ್ರಾಂತಿಯ ಜೊತೆಗೆ ದೇಹದೊಳಗಿನ ವಿಷ ಪದಾರ್ಥಗಳನ್ನು ಹೊರಹಾಕುವ ಕಾರ್ಯ ಮಾಡುತ್ತದೆ. ಆದ್ದರಿಂದ ಬೆಳಿಗ್ಗೆ ಎದ್ದ ಕೂಡಲೇ ನಾವು ಸೇವಿಸುವ ಮೊದಲ ಪಾನೀಯ ದೇಹದ ಮೇಲೆ ಆಳವಾದ ಪರಿಣಾಮ ಬೀರುತ್ತದೆ. ಈ ಕಾರಣದಿಂದಲೇ ವೈದ್ಯರು ಮತ್ತು ಆಯುರ್ವೇದ ತಜ್ಞರು ಉಗುರು ಬೆಚ್ಚಗಿನ ನೀರನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸುವಂತೆ ಸಲಹೆ ನೀಡುತ್ತಾರೆ. uguru becchagina neeru ಮಾತ್ರ ಕುಡಿದರೂ ದೇಹಕ್ಕೆ ಲಾಭವಿದೆ. ಇದು ಅಂತ್ರಗಳ ಚಲನವಲನವನ್ನು ಸುಧಾರಿಸುತ್ತದೆ, ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ದೇಹವನ್ನು ಹೈಡ್ರೇಟ್ ಮಾಡುತ್ತದೆ. ಆದರೆ ಅದೇ ನೀರಿಗೆ ಸರಿಯಾದ ನೈಸರ್ಗಿಕ ಪದಾರ್ಥಗಳನ್ನು ಸೇರಿಸಿದರೆ ಅದು ಕೇವಲ ನೀರಲ್ಲದೆ ಒಂದು ರೀತಿಯ ಆರೋಗ್ಯ ಪಾನೀಯವಾಗುತ್ತದೆ. ಪ್ರತಿಯೊಂದು ಪದಾರ್ಥವು ದೇಹದ ವಿಭಿನ್ನ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಶಕ್ತಿಯನ್ನು ಹೊಂದಿದೆ. ಮೊದಲನೆಯದಾಗಿ ಉಗುರು ಬೆಚ್ಚಗಿನ ನೀರಿಗೆ ಜೇನುತುಪ್ಪ ಸೇರಿಸಿ ಕುಡಿಯುವ ಬಗ್ಗೆ ಮಾತನಾಡೋಣ. ಜೇನುತುಪ್ಪವು ಪ್ರಕೃತಿಯ ಅಮೃತದಂತಿದ್ದು ದೇಹದೊಳಗಿನ ವಿಷಕಾರಿ ಪದಾರ್ಥಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಪ್ರತಿದಿನ ಬೆಳಿಗ್ಗೆ ಒಂದು ಗ್ಲಾಸ್ ಉಗುರು ಬೆಚ್ಚಗಿನ ನೀರಿಗೆ ಒಂದು ಚಮಚ ಶುದ್ಧ ಜೇನುತುಪ್ಪ ಸೇರಿಸಿ ಕುಡಿದರೆ ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಇದರಿಂದ ಆಹಾರದಿಂದ ಪೋಷಕಾಂಶಗಳು ದೇಹಕ್ಕೆ ಸರಿಯಾಗಿ ಹೀರಿಕೊಳ್ಳಲು ಸಹಾಯವಾಗುತ್ತದೆ. ಮಲಬದ್ಧತೆ ಸಮಸ್ಯೆ ಇರುವವರಿಗೆ ಇದು ಬಹಳ ಉಪಕಾರಿಯಾಗುತ್ತದೆ. ಜೊತೆಗೆ ಜೇನುತುಪ್ಪ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದರಿಂದ ಸಣ್ಣ ಜ್ವರ, ಶೀತ, ಕೆಮ್ಮು ಮುಂತಾದ ಸಮಸ್ಯೆಗಳು ಕಡಿಮೆಯಾಗುತ್ತದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜೇನುತುಪ್ಪ ಸೇರಿಸಿದ ಉಗುರು ಬೆಚ್ಚಗಿನ ನೀರನ್ನು ಕುಡಿದರೆ ದೇಹದೊಳಗಿನ ಕೊಬ್ಬು ಕರಗುವ ಪ್ರಕ್ರಿಯೆಗೆ ಸಹಾಯಕವಾಗುತ್ತದೆ. ಇದರಿಂದ ತೂಕ ನಿಯಂತ್ರಣ ಸುಲಭವಾಗುತ್ತದೆ. ರಕ್ತದಲ್ಲಿನ ಕೆಟ್ಟ ಅಂಶಗಳು ಕಡಿಮೆಯಾಗುವುದರಿಂದ ಚರ್ಮದ ಸಮಸ್ಯೆಗಳು, ಮೊಡವೆ, ಕಲೆಗಳು, ಒಣ ಚರ್ಮ ಇವು ನಿಧಾನವಾಗಿ ಕಡಿಮೆಯಾಗುತ್ತದೆ. ಚರ್ಮಕ್ಕೆ ಒಳಗಿನಿಂದಲೇ ಹೊಳಪು ಬರುತ್ತದೆ. ಮಕ್ಕಳಿಂದ ಹಿಡಿದು ವೃದ್ಧರ ತನಕ ಶುದ್ಧ ಜೇನುತುಪ್ಪವನ್ನು ಮಿತವಾಗಿ ಸೇವಿಸಿದರೆ ಎಲ್ಲರಿಗೂ ಲಾಭಕರ. ಆದರೆ ಜೇನುತುಪ್ಪವನ್ನು ಎಂದಿಗೂ ತುಂಬ ಬಿಸಿ ನೀರಿಗೆ ಸೇರಿಸಬಾರದು. ನೀರು ಉಗುರು ಬೆಚ್ಚಗಿರಬೇಕು ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಮುಖ್ಯ. ಪ್ರತಿದಿನ ಬೆಳಿಗ್ಗೆ ಇದನ್ನು ಕುಡಿದರೆ ನಿಧಾನವಾಗಿ ದೇಹದಲ್ಲಿ ಒಳ್ಳೆಯ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತದೆ. ಆದರೆ ನಿರಂತರತೆ ಇಲ್ಲಿ ಮುಖ್ಯ. ಒಂದೆರಡು ದಿನ ಕುಡಿದು ಬಿಡುವುದರಿಂದ ಫಲಿತಾಂಶ ನಿರೀಕ್ಷಿಸಬಾರದು. ಇದಾದ ನಂತರ ನಿಂಬೆ ರಸ ಮತ್ತು ಉಗುರು ಬೆಚ್ಚಗಿನ ನೀರಿನ ಬಗ್ಗೆ ತಿಳಿದುಕೊಳ್ಳೋಣ.
ಬೆಳಗ್ಗೆ ನಾವು ಎದ್ದ ಕೂಡಲೇ ಖಾಲಿ ಹೊಟ್ಟೆಯಲ್ಲಿ ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ನಿಂಬೆ ರಸ ಬೆರೆಸಿ ಕುಡಿಯುವುದು ದೇಹಕ್ಕೆ ಒಂದು ನೈಸರ್ಗಿಕ ಶುದ್ಧೀಕರಣದಂತೆ ಕೆಲಸ ಮಾಡುತ್ತದೆ. ರಾತ್ರಿ ಪೂರ್ತಿ ನಿದ್ರೆಯ ಸಮಯದಲ್ಲಿ ದೇಹವು ಒಳಗಿನಿಂದ ಅಂಗಾಂಗಗಳನ್ನು ಶುದ್ಧಗೊಳಿಸುತ್ತಿರುತ್ತದೆ. ಇಂತಹ ಸಮಯದಲ್ಲಿ ನಿಂಬೆ ನೀರನ್ನು ಸೇವಿಸಿದರೆ ಯಕೃತ್ತಿನ ಕಾರ್ಯಕ್ಷಮತೆ ಹೆಚ್ಚಾಗಿ ದೇಹದೊಳಗಿನ ವಿಷಕಾರಿ ಪದಾರ್ಥಗಳು ಹೊರ ಹೋಗಲು ಸಹಾಯವಾಗುತ್ತದೆ. ಇದರಿಂದ ದಿನವಿಡೀ ದೇಹ ಹಗುರವಾಗಿ ಚುರುಕಾಗಿ ಇರುವ ಅನುಭವ ಸಿಗುತ್ತದೆ. ನಿಂಬೆ ರಸದಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿರುವುದರಿಂದ ಇದು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. ನಿಯಮಿತವಾಗಿ ಬೆಳಿಗ್ಗೆ ನಿಂಬೆ ನೀರು ಕುಡಿದರೆ ಶೀತ, ಜ್ವರ, ಕೆಮ್ಮು, ಸೋಂಕುಗಳು ಆಗುವ ಸಾಧ್ಯತೆ ಕಡಿಮೆಯಾಗುತ್ತದೆ. ವಿಶೇಷವಾಗಿ ಹವಾಮಾನ ಬದಲಾವಣೆಯ ಸಮಯದಲ್ಲಿ ಇದು ದೇಹವನ್ನು ಒಳಗಿನಿಂದಲೇ ರಕ್ಷಿಸುವ ಶಕ್ತಿ ನೀಡುತ್ತದೆ. ಇದು ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ಗ್ಯಾಸ್ಟ್ರಿಕ್, ಹೊಟ್ಟೆ ಉಬ್ಬರ, ಎದೆಯುರಿ, ಆಹಾರ ಸರಿಯಾಗಿ ಜೀರ್ಣವಾಗದ ಸಮಸ್ಯೆ ಇರುವವರಿಗೆ ಇದು ಅತ್ಯಂತ ಉಪಕಾರಿಯಾಗುತ್ತದೆ. ನಿಂಬೆ ರಸ ಅಂತ್ರಗಳ ಚಲನವಲನವನ್ನು ಚುರುಕುಗೊಳಿಸಿ ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತದೆ. ತೂಕ ಇಳಿಸಿಕೊಳ್ಳಲು ಪ್ರಯತ್ನಿಸುವವರಿಗೆ ನಿಂಬೆ ನೀರು ಬಹಳ ಸಹಾಯ ಮಾಡುತ್ತದೆ. ಇದು ದೇಹದ ಮೆಟಬಾಲಿಸಂ ಹೆಚ್ಚಿಸಿ ಕೊಬ್ಬು ಕರಗುವ ಪ್ರಕ್ರಿಯೆಯನ್ನು ವೇಗಗೊಳಿಸುತ್ತದೆ. ಜೊತೆಗೆ ಅತಿಯಾದ ಹಸಿವು ಕಡಿಮೆಯಾಗುತ್ತದೆ. ದಿನವನ್ನು ನಿಂಬೆ ನೀರಿನಿಂದ ಆರಂಭಿಸಿದರೆ ಅನಾವಶ್ಯಕವಾಗಿ ಹೆಚ್ಚಾಗಿ ತಿನ್ನುವ ಅಭ್ಯಾಸ ನಿಧಾನವಾಗಿ ಕಡಿಮೆಯಾಗುತ್ತದೆ. ಇದು ದೇಹದೊಳಗಿನ ರಕ್ತ ಶುದ್ಧವಾಗುವುದರಿಂದ ಮುಖದ ಮೇಲೆ ಮೊಡವೆ, ಕಲೆ, ಮಂಕು ಕಡಿಮೆಯಾಗುತ್ತದೆ. ಚರ್ಮಕ್ಕೆ ನೈಸರ್ಗಿಕ ಹೊಳಪು ಬರುತ್ತದೆ. ಕೂದಲು ಉದುರುವ ಸಮಸ್ಯೆಯೂ ಸಹ ನಿಯಮಿತ ಸೇವನೆಯಿಂದ ನಿಧಾನವಾಗಿ ಕಡಿಮೆಯಾಗಬಹುದು. ಇದು ದೇಹದಲ್ಲಿ ಆಮ್ಲೀಯತೆ ಕಡಿಮೆಯಾಗಿ ಸಂಧಿ ನೋವು, ದಣಿವು, ಆಲಸ್ಯ ಇವುಗಳು ಕಡಿಮೆಯಾಗುತ್ತದೆ. ಹೃದಯ ಆರೋಗ್ಯದ ದೃಷ್ಟಿಯಿಂದಲೂ ನಿಂಬೆ ನೀರು ಉಪಯುಕ್ತ. ಇದು ರಕ್ತ ಸಂಚಲನ ಸುಧಾರಿಸಿ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಜೊತೆಗೆ ರಕ್ತದೊತ್ತಡವನ್ನು ಸಮತೋಲನದಲ್ಲಿ ಇಡಲು ಸಹ ನಿಂಬೆ ನೀರು ನೆರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ BP ಸಮಸ್ಯೆ ಇರುವವರು ವೈದ್ಯರ ಸಲಹೆ ಪಡೆದು ಸೇವಿಸುವುದು ಉತ್ತಮ. ಆದರೆ ಇಲ್ಲಿ ಕೆಲವು ಎಚ್ಚರಿಕೆಗಳು ಇವೆ. ಅತಿಯಾದ ಹುಳಿ ಸಮಸ್ಯೆ, ಗ್ಯಾಸ್ಟ್ರಿಕ್ ಹೆಚ್ಚು ಇರುವವರು, ಅಲ್ಸರ್ ಸಮಸ್ಯೆ ಇರುವವರು ನಿಂಬೆ ನೀರನ್ನು ಅತಿಯಾಗಿ ಸೇವಿಸಬಾರದು. ನಿಂಬೆ ರಸವನ್ನು ಯಾವಾಗಲೂ ನೀರಿಗೆ ಬೆರೆಸಿ ಮಾತ್ರ ಕುಡಿಯಬೇಕು, ನೇರವಾಗಿ ಕುಡಿಯಬಾರದು. ದಿನಕ್ಕೆ ಒಂದು ಗ್ಲಾಸ್ ಸಾಕು. ಅತಿಯಾದ ಸೇವನೆ ಹಲ್ಲಿನ ಎನಾಮೆಲ್ಗೆ ಹಾನಿ ಮಾಡಬಹುದು. ಆದ್ದರಿಂದ ಕುಡಿದ ನಂತರ ಸ್ವಲ್ಪ ಸರಳ ನೀರು ಕುಡಿಯುವುದು ಒಳಿತು. ಜೇನುತುಪ್ಪ ಮತ್ತು ನಿಂಬೆ ಎರಡೂ ಸೇರಿಸಿದ uguru becchagina neeru ಒಂದು ಸಂಪೂರ್ಣ ಆರೋಗ್ಯ ಪಾನೀಯ ಎಂದು ಹೇಳಬಹುದು. ಇದು ದೇಹದ ಮೆಟಬಾಲಿಸಂ ಹೆಚ್ಚಿಸಿ ದಿನವಿಡೀ ಸಕ್ರಿಯವಾಗಿರಲು ಸಹಾಯ ಮಾಡುತ್ತದೆ. ಬೆಳಿಗ್ಗೆ ಇದನ್ನು ಕುಡಿದ ನಂತರ ಕನಿಷ್ಠ 30 ನಿಮಿಷಗಳವರೆಗೆ ಯಾವುದೇ ಆಹಾರ ಸೇವಿಸದೇ ಇದ್ದರೆ ಅದರ ಲಾಭ ಇನ್ನಷ್ಟು ಹೆಚ್ಚಾಗುತ್ತದೆ. ತೂಕ ಇಳಿಕೆ ಮಾತ್ರವಲ್ಲದೆ ರಕ್ತ ಸಂಚಲನ ಸುಧಾರಣೆ, ಹೃದಯದ ಆರೋಗ್ಯ ಕಾಪಾಡಿಕೊಳ್ಳಲು ಸಹ ಇದು ಸಹಾಯಕ.
ನಾಲ್ಕನೆಯದಾಗಿ ಜೀರಿಗೆ ನೀರು. ರಾತ್ರಿ ಒಂದು ಚಮಚ ಜೀರಿಗೆ ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಅದನ್ನು ಸ್ವಲ್ಪ ಬಿಸಿ ಮಾಡಿ ಕುಡಿದರೆ ಜೀರ್ಣಶಕ್ತಿ ಹೆಚ್ಚುತ್ತದೆ. ಗ್ಯಾಸ್ಟ್ರಿಕ್, ಹೊಟ್ಟೆ ನೋವು, ಆಹಾರ ಸರಿಯಾಗಿ ಜೀರ್ಣವಾಗದ ಸಮಸ್ಯೆ ಇರುವವರಿಗೆ ಇದು ಔಷಧಿಯಂತೆ ಕೆಲಸ ಮಾಡುತ್ತದೆ. ಮಧುಮೇಹ ಇರುವವರಿಗೆ ಸಹ ಜೀರಿಗೆ ನೀರು ಸಹಾಯಕ ಎಂದು ಹೇಳಲಾಗುತ್ತದೆ. ಇದು ದೇಹದೊಳಗಿನ ಉರಿಯನ್ನು ಕಡಿಮೆ ಮಾಡಿ ಮೆಟಬಾಲಿಸಮ್ ಅನ್ನು ಸಮತೋಲನದಲ್ಲಿಡುತ್ತದೆ. ಐದನೆಯದಾಗಿ ಮೆಂತ್ಯಕಾಳು ನೀರು. ಮೆಂತ್ಯಕಾಳುಗಳು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ರಾತ್ರಿ ಮೆಂತ್ಯಕಾಳುಗಳನ್ನು ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅದರ ನೀರನ್ನು ಕುಡಿದರೆ ಶುಗರ್ ಸಮಸ್ಯೆ ಇರುವವರಿಗೆ ಲಾಭವಾಗುತ್ತದೆ. ಜೊತೆಗೆ ಹಾರ್ಮೋನಲ್ ಅಸಮತೋಲನ, ತೂಕ ಹೆಚ್ಚಳ, ಹೊಟ್ಟೆಯ ಕೊಬ್ಬು ಇತ್ಯಾದಿ ಸಮಸ್ಯೆಗಳಿಗೆ ಸಹ ಇದು ಉಪಕಾರಿಯಾಗುತ್ತದೆ. ಆರನೆಯದಾಗಿ ಅಜ್ವೈನ್ ನೀರು. ಓಮವು ಜೀರ್ಣಕ್ರಿಯೆಗೆ ಅತ್ಯಂತ ಉಪಯುಕ್ತವಾದ ಪದಾರ್ಥ. ಹೊಟ್ಟೆನೋವು, ಗ್ಯಾಸ್, ಅಜೀರ್ಣ, ಅಲ್ಸರ್ ಸಮಸ್ಯೆ ಇರುವವರು ಉಗುರು ಬೆಚ್ಚಗಿನ ಓಮ ನೀರನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ಉತ್ತಮ ಪರಿಹಾರ ಸಿಗುತ್ತದೆ. ಇದು ಹೊಟ್ಟೆಯೊಳಗಿನ ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡಿ ಒಳ್ಳೆಯ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಇದಕ್ಕೂ ಮೇಲೆ ಶುಂಠಿ ನೀರು, ಅರಶಿನ ನೀರು, ತುಳಸಿ ಎಲೆ ನೀರು ಇವುಗಳು ಸಹ ನಿರ್ದಿಷ್ಟ ಸಮಸ್ಯೆಗಳಿಗೆ ಉಪಕಾರಿಯಾಗುತ್ತದೆ. ಶುಂಠಿ ನೀರು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು, ಶೀತ ಜ್ವರ ಸಮಸ್ಯೆ ಕಡಿಮೆ ಮಾಡಲು ಸಹಾಯಕ. ಅರಶಿನ ನೀರು ದೇಹದೊಳಗಿನ ಉರಿಯನ್ನು ಕಡಿಮೆ ಮಾಡಿ ಸಂಧಿ ನೋವು ಇರುವವರಿಗೆ ಲಾಭ ನೀಡುತ್ತದೆ. ಅರಶಿನ ನೀರು ದೇಹದೊಳಗಿನ ಉರಿಯನ್ನು ಕಡಿಮೆ ಮಾಡಿ ಸಂಧಿ ನೋವು ಇರುವವರಿಗೆ ಲಾಭ ನೀಡುತ್ತದೆ. ತುಳಸಿ ನೀರು ಮನಸ್ಸಿನ ಒತ್ತಡ ಕಡಿಮೆ ಮಾಡಿ ಶ್ವಾಸಕೋಶವನ್ನು ಶುದ್ಧಗೊಳಿಸುತ್ತದೆ. ಆದರೆ ಇಲ್ಲಿ ಒಂದು ಮಹತ್ವದ ವಿಷಯ ನೆನಪಿಡಬೇಕು. ಎಲ್ಲರೂ ಒಂದೇ ಪದಾರ್ಥವನ್ನು ಸೇವಿಸಬೇಕು ಎಂಬ ನಿಯಮವಿಲ್ಲ. ನಿಮ್ಮ ದೇಹದ ಸ್ವಭಾವ, ಆರೋಗ್ಯ ಸಮಸ್ಯೆಗಳು, ವಯಸ್ಸು ಇದನ್ನು ಗಮನದಲ್ಲಿಟ್ಟುಕೊಂಡು ಆಯ್ಕೆ ಮಾಡಬೇಕು. ಅತಿಯಾಗಿ ಸೇವಿಸುವುದರಿಂದ ಲಾಭಕ್ಕಿಂತ ಹಾನಿಯೇ ಹೆಚ್ಚಾಗಬಹುದು. ಆದ್ದರಿಂದ ಮಿತವಾಗಿ, ನಿಯಮಿತವಾಗಿ ಮತ್ತು ಸರಿಯಾದ ಪದಾರ್ಥವನ್ನು ಆಯ್ಕೆ ಮಾಡುವುದು ಅತ್ಯಂತ ಮುಖ್ಯ. ಕೊನೆಗೆ ಹೇಳಬೇಕೆಂದರೆ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಉಗುರು ಬೆಚ್ಚಗಿನ ನೀರಿಗೆ ಸರಿಯಾದ ಪದಾರ್ಥ ಸೇರಿಸಿ ಕುಡಿಯುವುದು ಒಂದು ಸಣ್ಣ ಅಭ್ಯಾಸವಾಗಿದ್ದರೂ ಅದು ನಿಮ್ಮ ದೇಹದ ಮೇಲೆ ದೊಡ್ಡ ಮಟ್ಟದ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಇದು ಔಷಧಿಯಲ್ಲ, ಆದರೆ ಔಷಧಿಗಿಂತಲೂ ಉತ್ತಮವಾದ ಪ್ರಕೃತಿಯ ಪರಿಹಾರ. ನೀವು ಈ ಅಭ್ಯಾಸವನ್ನು ಜೀವನ ಶೈಲಿಯ ಭಾಗವಾಗಿಸಿಕೊಂಡರೆ ದೇಹ ಮತ್ತು ಮನಸ್ಸು ಎರಡೂ ಆರೋಗ್ಯವಾಗಿರುತ್ತದೆ. ವೀಕ್ಷಕರೇ, ಈವರೆಗೂ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಇಂತಹ ಆರೋಗ್ಯ ಮಾಹಿತಿ ನಿಮಗೆ ಪ್ರತಿದಿನ ಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಬೆಳಿಗ್ಗೆ ಯಾವ ನೀರನ್ನು ಕುಡಿಯುತ್ತೀರೋ ಕಮೆಂಟ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮ್ಮ ಕುಟುಂಬದವರಿಗೆ ಉಪಯುಕ್ತವಾಗಬಹುದು. ಒಂದು ಶೇರ್ ಮಾಡಿ. ಧನ್ಯವಾದಗಳು.